ಕಾರ್ಕಳ ಪುರಸಭೆ ವ್ಯಾಪ್ತಿಗೆ ಸಮಗ್ರವಾಗಿ ಸರಬರಾಜು ಆಗುತ್ತಿದ್ದ ರಾಮಸಮುದ್ರದ ನೀರು ಕೆಲವು ಸಮಯದಿಂದ ಕಲುಷಿತಗೊಂಡಿದೆ. ನೀರಿನ ಮೇಲ್ಭಾಗದಲ್ಲಿ ತೈಲದ ಅಂಶ ತೇಲುತ್ತಿದ್ದು, ಈ ನೀರನ್ನು ಕುಡಿಯುವುದಕ್ಕೂ ಹಾಗೂ ಸ್ನಾನ ಮಾಡುವುದಕ್ಕೂ ಅಯೋಗ್ಯ ಎನಿಸಿದೆ. ಇತ್ತೀಚೆಗೆ ಕಾರ್ಕಳದ ದೀಪೋತ್ಸವ ಸಂದರ್ಭದಲ್ಲಿ ಕಲುಷಿತಗೊಂಡಿರುವ ನೀರನ್ನು ಕಂಡ ಭಕ್ತರ ಮನಸ್ಸಿಗೂ ತೀವ್ರವಾದ ನೋವುಂಟು ಮಾಡಿದೆ. ಮುಂದಿನ ದಿನಗಳಲ್ಲಿ ಈ ವಿಚಾರ ಸಮಸ್ಯೆಯಾಗಿ ಮಾರ್ಪಾಡಾಗುತ್ತದೆ ಎಂದು ಇದೇ ವಾರ್ಡಿನ ಸದಸ್ಯರಾದ ವಿನ್ನಿ ಬೋಲ್ಡ್ ಮೆನ್ ಡ್ಯಾನ್ಸ ಮಾಧ್ಯಮದೊಂದಿಗೆ ಹೇಳಿದ್ರು. ರಾಮಸಮುದ್ರದ ಬಳಿ ಇರುವ ಎಎನ್ಎಫ್ ಶೌಚಾಲಯದ ನೀರು ರಾಮಸಮುದ್ರಕ್ಕೆ ಹರಿಯ ಬಿಡಲಾಗುತ್ತಿದ್ದು, ಅದಲ್ಲದೆ ಇಲ್ಲೇ ಬದಿಯಲ್ಲಿರುವ ಕೈಗಾರಿಕಾ ಘಟಕದ ಶೌಚಾಲಯದ ಮಲ ಮಿಶ್ರಿತ ನೀರು ರಾಮಸಮುದ್ರಕ್ಕೆ ಬಿಡಲಾಗುತ್ತಿದೆ ಎಂದು ಹೇಳಿದ್ರು.
ಸಾರ್ವಜನಿಕರ ನೀರಿನ ಆಸ್ತಿಯೆಂದೇ ಪರಿಗಣಿಸಲ್ಪಟ್ಟ ಈ ರಾಮಸಮುದ್ರದ ನೀರು ಇತ್ತೀಚಿನ ದಿನಗಳಲ್ಲಿ ತುಂಬ ಕಲುಷಿತಗೊಂಡಿದೆ. ಕಾರಣ, ಈ ಪ್ರದೇಶದ ಈ ರಾಮಸಮುದ್ರದ ಸುತ್ತಮುತ್ತಲಿನ ಕೆಲವು ಕಟ್ಟಡಗಳು, ಕೆಲವು ಮನೆಗಳ ಮತ್ತು ಕೆಲವು ಬೇರೆ ಬೇರೆ ಈ ಉದ್ಯಮ ಎಲ್ಲ ನಡೆಸ್ತಾರೆ, ಅವ್ರದ್ದೆಲ್ಲ ಕೊಳಚೆ ನೀರು ಈ ರಾಮಸಮುದ್ರಕ್ಕೆ ಬಂದು ಈ ನೀರು ಕುಡಿಯ ಸಾರ್ವಜನಿಕರು ಕುಡಿಯದಾಗೆ ವ್ಯವಸ್ಥಿತ ಕುಡಿಯದಾಗೆ ವ್ಯವಸ್ಥಿತವಾಗಿ ಆಗಿ ಆಗ್ತಾ ಉಂಟು. ಇನ್ನು ಮುಂದೆ ಅದು ಕುಡಿಯುವಾಗಿಲ್ಲ, ಆ ರೀತಿಯಲ್ಲಿ ಆಗಿದೆ. ಇದಕ್ಕೆ ಕಾರಣ ಏನಂದರೆ, ಸುತ್ತಮುತ್ತಲಿನ ಈ ನೀರು ನೀರು ಬಿಡುವುದು. ಅವರಿಗೆ ಕಾರ್ಕಳದ ಇಷ್ಟು ಜನರು, ಎಷ್ಟು ನಾವು ಇದರ ಒಟ್ಟಿಗೆ ಈಗ ನೀವು ಮಾಧ್ಯಮದವರು ಮತ್ತು ನಾವು ಸಾರ್ವಜನಿಕರು ಎಲ್ಲರೂ ಸೇರಿ ಈಗ ಪುರಸಭೆಯ ಮುಖಾಂತರ ನಾವೊಂದು ಆಂದೋಲನ ಇದು ಇದು ಮಾಡಿದ್ದೇವೆ. ಒಂದು ಟೀಮ್ ಮಾಡಿ ಎಲ್ಲ ಸುತ್ತಮುತ್ತ ಇದ್ದು ಎರಡು ಮೂರು ಜನಕ್ಕೆ ನೋಟಿಸ್ ಕೊಟ್ಟಿದ್ದೇವೆ. ಇನ್ನು ಇದಕ್ಕೆ ಮಾಧ್ಯಮದವರು ಮತ್ತು ಸಾರ್ವಜನಿಕರು ಇದರೊಟ್ಟಿಗೆ ಸೇರಬೇಕು. ಯಾಕಂದರೆ ಪ್ರತಿಯೊಬ್ಬ ಹೋಟೆಲ್ಗಳಲ್ಲಿ, ಪ್ರತಿಯೊಬ್ಬ ಮನೆಗಳಲ್ಲಿ ಸಾಧಾರಣ ಕಾರ್ಕಳ ನಗರದ ಸಾರ್ವಜನಿಕರು ಎಪ್ಪತ್ತೈದು ಪರ್ಸೆಂಟ್ ನೀರನ್ನು ಇದನ್ನೇ ಕುಡಿಯುವುದು. ಅವರ ನಾವು ಎಲ್ಲಿಂದಲೂ ಒಂದು ಕೊರೋನಾ ಬಂದರೆ ನಾವು ಎಚ್ಚರಿಕೆಗೊಂಡು ಇದು ಮಾಡ್ತೇವೆ. ಆದರೆ ನಮ್ಮ ಕಾಲ ಬುಡದಲ್ಲಿ ಇಂಥ ಒಂದು ರೋಗ ರುಜಿನಗಳ ನೀರನ್ನು ನಾವು ಸಾರ್ವಜನಿಕ ಕೊಡುವುದಂದರೆ ಅದು ದೊಡ್ಡ ತಪ್ಪು. ಅದಕ್ಕೋಸ್ಕರ ಇನ್ನು ಈ ಒಂದು ಹತ್ತು ಹದಿನೈದು ದಿವಸದೊಳಗೆ ಈ ನೀ ಇದಕ್ಕೆ ಎಂಥ ನೀರೆಲ್ಲ ಕೊಳಚೆ ನೀರು ಬರ್ತದೆ ಅದನ್ನು ನಿಲ್ಲಿಸಲು ತಾವೆಲ್ಲರೂ ಸಹಕಾರ ನೀಡಬೇಕಾಗಿ.
ಈ ನೀರಿನ ಆಸರೆಯನ್ನು ಕೊಟ್ಟು ಕಾರ್ಕಳ ನಗರವನ್ನು ಉಳಿಸಿದ್ದುಂಟು. ಹಿರಿಯರದು ಅಷ್ಟು ದೂರದೃಷ್ಟಿತ್ವದಿಂದ ಹಾಕಿಕೊಂಡು ಇದು ರಾಮಸಮುದ್ರ ಇವತ್ತಿಗೂ ಪವಿತ್ರನೇ. ಇವತ್ತಿನ ದಿನಗಳಲ್ಲಿ ಆಸುಪಾಸಿನಲ್ಲಿ ಇರುವಂಥ ಕೈಗಾರಿಕೆಗಳ ಉದ್ಯಮಗಳಾಗಿರ್ಬೋದು, ಅದೇ ರೀತಿ ಸರ್ಕಾರಿ ಎ ಎನ್ ಎಫ್ನವರದ್ದು ಕೊಟ್ಟಿರುವಂಥ ಒಂದು ಕ್ವಾರ್ಟರ್ಸ್ ಆಗಿರ್ಬೋದು, ಅದೇ ರೀತಿ ಅವರ ನಾಯಿಯನ್ನು ಸಾಕುವಂಥ ಒಂದು ಪ್ರಯೋಗಾಲಯ ಆಗಿರ್ಬೋದು, ಅಲ್ಲಿಯ ಕೊಳಚೆ ನೀರನ್ನು ಕೂಡ ಇದಕ್ಕೆ ಕೊಡ್ತಾ ಇದ್ದಾರೆ. ಇದನ್ನು ಬೇಸಿಗೆ ಸಂದರ್ಭದಲ್ಲಿ ನಾವು ನೋಡಿದ್ದು ಉಂಟು. ಈಗ ಈ ಒಂದು ತಿಂಗಳು ಕಳೆದ ಕೂಡಲೇ ನೀರಿನ ಪ್ರಮಾಣ ಕೆಳಕ್ಕೆ ಹೋದಾಗ ಇನ್ನೂ ಕೂಡ ಮೇಲ್ಮೈಯಲ್ಲಿ ತೇಲುವಂಥ ಕಶ್ಮಲಗಳು ಆರಂಭ ಆಗ್ತದೆ. ಈ ನೀರನ್ನು ಇವತ್ತಿನವರೆಗೆ ಯಾರು ಟೆಸ್ಟ್ ಮಾಡಿದಾರೆ ಯಾರೋ ಗೊತ್ತಿಲ್ಲ, ಡೈರೆಕ್ಟ್.